Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಎಲ್ಲ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. So let's start the story. Episode sixteen. Rahul ಮನೆಯಿಂದ ತಮ್ಮ ಮನೆಗೆ ಎತ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ತಾನು ಕೂಡ ಅವಳ ಪಕ್ಕ ಮಲಗಿ ಅವಳನ್ನು ನೋಡುತ್ತಾ ಅವಳ ಕೆನ್ನೆಗೊಂದು ಮುತ್ತು ಕೊಟ್ಟು ಸೊಂಟದ ಮೇಲೆ ಕೈ ಹಾಕಿದ್ದಕ್ಕೆ ಅವಳು ಮಿಸ್ಕಾಗ್ತಾಳೆ. ವಿಕಾಸ್, ಈ ಕುಳ್ಳಿ ನಿದ್ದೆಲ್ಲೂ ಕೈ ಹಾಕೋಕ್ ಬಿಡಲ್ಲ ಅಂತ ಬೈಕೋತಾನೆ. ಮುಂದೆ ವಿಕಾಸ್ ಚಂದನ ಒಂದೇ ಬೆಡ್ ಮೇಲೆ ಚಂದದ ನಿದ್ರೆಯಲ್ಲಿ ಇರ್ತಾರೆ. ರಾಹುಲ್ ವಿಕಾಸ್ಗೆ ಕಾಲ್ ಮಾಡಿದ್ರು ಎತ್ತಲ್ಲ, ಸೈಲೆಂಟ್ ಮಾಡಿರ್ತಾನೆ. ಅದಕ್ಕೆ ರಾಹುಲ್ ದೇವಕಿಯವರಿಗೆ ಕಾಲ್ ಮಾಡ್ತಾನೆ. ಒಂದು ಮಾತು ಹೇಳ್ದೆ ಬಂದಿದ್ದಾನೆಮ್ಮ, ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ, ಮನೆಗೆ ಬಂದ ಅಂತ ಕೇಳ್ತಾನೆ. ಅದಕ್ಕೆ ದೇವಕಿಯವರು, ಹಾಂ ಬೆಳಗ್ಗೆನೆ ಬಂದ, ಸರಿಯಾಗಿ ನಿದ್ದೆ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಇಬ್ಬರು ಮಲಗಿದ್ದಾರೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ದೇವಕಿಯವರು, ಏನು ಮಕ್ಕಳಪ್ಪ, ತಿಂಡಿ ಮಾಡಿ ಮಲ್ಗೋದಲ್ವಾ ಅಂತ ಅಂದ್ಕೊಂಡು ಎಬ್ಬಿಸೋಣ ಎಂದ್ಕೊಳ್ತಾರೆ. ಆದರೆ ಮೊದಲೇ ವಿಕ್ಕಿ ಬೇಡ ಅಂತ ಹೇಳಿದ್ದಾನೆ, ಬೇಡ ಬಿಡು ಅಂತ ಸುಮ್ಮನೆ ಅವರ ಕೆಲಸದಲ್ಲಿ ತೊಡಗ್ತಾರೆ. ಚಂದುಗೆ ಎಚ್ಚರವಾಗುತ್ತೆ. ಅವಳು ಕಣ್ಬಿಟ್ಟು ನೋಡಿದಾಗ ಅವರ ಮನೆಯಲ್ಲಿದ್ದಿದ್ದು ಗೊತ್ತಾಗುತ್ತೆ. ಚಂದು, ಅಯ್ಯೋ ಗಣಪ, ನಾನು ಯಾವಾಗ ಇಲ್ಲಿಗೆ ಬಂದೆ, ನಿದ್ದೆ ಬೇರೆ ಜಾಸ್ತಿ ಬಂದಿತ್ತು ಅಂತ ಯೋಚಿಸಿ, ಇದು ಇವರ ರೂಮ್ ಅಲ್ವಾ ಎಂದವಳು, ಅಂದರೆ ನಾನು ಇಷ್ಟೊತ್ತು ಇಲ್ಲೇ ಮಲಗಿದ್ನಾ, ನಾನೇಗೆ ಬಂದೆ, ನೆನಪಿಗೆ ಬರ್ತಾಯಿಲ್ಲ, ಅಯ್ಯೋ ಅವರೇ ಕರ್ಕೊಂಡು ಬಂದರು ಅನಿಸುತ್ತೆ ಅಂತ ಪಕ್ಕದಲ್ಲಿ ನೋಡಿದ್ರೆ ಅವನು ಅವಳ ಶೋಲ್ಡರ್ಗೆ ಹೊರಗಿ ಮಲಗಿರ್ತಾನೆ ತುಂಬ ಹತ್ತಿರದಲ್ಲಿ. ಚಂದು ಅದನ್ನು ನೋಡಿ ದೊಡ್ಡ ಕಣ್ಬಿಟ್ಟು, ಇವರೇನು ಇಷ್ಟು ಹತ್ತಿರ ಮಲಗಿದ್ದಾರೆ ಅಂತ ನಿಧಾನಕ್ಕೆ ತಾನು ಸರಿದು ಅವನ ಕಡೆ ನೋಡಿ ಕಿರುನಗುತ್ತಾ, thanks, ನಾನು ಕೇಳಿದ್ದಕ್ಕೆ ಕರ್ಕೊಂಡು ಬಂದ್ರಿ, ಅದು ನನಗೆ ಗೊತ್ತೇ ಆಗದಂತೆ ಅಂತ, ತುಂಬ ಟ್ಯಾಲೆಂಟ್ಸ್ ಏನ್ರಪ್ಪ ಅಂತ ನಗುತ್ತಾ ಅವನಿಗೆ ಬ್ಲ್ಯಾಂಕೆಟ್ ಹಾಕಿ ಎದ್ದೇಳಲು ನೋಡಿದವಳಿಗೆ ಏನೋ ಸಿಗಾಕೊಂಡಿದ್ದೆ ಬರ್ತಾ ಇಲ್ಲ ಅಂತ ಅನಿಸುತ್ತೆ. ಅವಳು ಸರಿಯಾಗಿ ನೋಡಿದ್ರೆ ಅದು ಅವಳ ಸೀರೆ ಸೆರಗು. ಅದು ಉತ್ತ ಇದ್ದಿದ್ರಿಂದ ಸೀರೆಯೇ ಸೆರಗಿನ ಮೇಲೆ ವಿಕಾಸ್ ಮಲಗಿಬಿಟ್ಟಿರ್ತಾನೆ. ಎಷ್ಟು ಟ್ರೈ ಮಾಡಿದ್ರೂ ಬಿಡಿಸ್ಕೊಳ್ಳೋಕ್ಕೆ ಆಗಲ್ಲ ಹುಡುಗಿಗೆ. ಇವರು ಅದೆಷ್ಟು ಸ್ಟ್ರಾಂಗ್ ಇದ್ದಾರೆ, ಇವಾಗ ಹೇಗೆ ಹೋಗೋದು ಅಂತ ಟೈಮ್ ನೋಡಿದ್ರೆ ನೈನ್ ಥರ್ಟಿ ಆಗಿರುತ್ತೆ. ಚಂದು, ಓ ಶಿಟ್, ಇಷ್ಟೊತ್ತು ಮಲಗಿದ್ದೀನಿ, ಅಮ್ಮ ಏನು ಅಂದ್ಕೊಂಡ್ರು, ಛೇ ಇವ್ರು ಮಲಗಿರೋದು ನೋಡು, ಒಳ್ಳೆ ಇನ್ನೋಸೆಂಟ್ ಪಾಪು ಥರ, ಎಚ್ಚರ ಇದ್ದಾಗೆಲ್ಲ ಒಳ್ಳೆ ಹುಚ್ಚರು ಮನೆ ಥರ ಆಡ್ತಾರೆ, ಮಲಗಿದಾಗ ನಾನೇನು ಮಾಡೇ ಇಲ್ಲ, ನೀ ನೋಡಿದ್ದು ನಾನೆಲ್ಲ ಅನ್ನೋ ಥರ ಮಲಗ್ತಾರೆ ಅಂತ ನಿಧಾನಕ್ಕೆ ಬೈಕೊಂಡು ಥಿಂಕ್ ಮಾಡ್ತಾಳೆ.
ಕೊನೆಗೂ ಹುಡುಗಿ ಇವರನ್ನ ಸರ್ಸೋದಕ್ಕೆ ಸಾಧ್ಯನೇ ಇಲ್ಲ, ಇನ್ನು ಪಾಪ ಮಲಗಿದ್ದಾರೆ, ಏಳಿಸ್ಬಾರ್ದು ಇರು ಅಂತ ಬೇಗ ಸೆರಗಿನ ಪಿನ್ ಬಿಚ್ಚಿ ಸೀರೆ ಫುಲ್ ತೆಗೆದು ಅಲ್ಲೇ ಬಿಟ್ಟು ಅದೇನಂತ ಸೀರೆ ಮಾಡಿದ್ರು, ಈ ಕರ್ಮಕ್ಕೆ ಸೀರೆ ಬೇಡ ಅನ್ನೋದು ಅಂತ ಬೇಗ ಬೇಗ ಇವರೇನಾದರೂ ಎದ್ಬಿಟ್ರೆ ಅಂತ ಬಾತ್ರೂಮ್ಗೆ ಹೋಗ್ತಾಳೆ. ಸ್ನಾನ ಮಾಡಿ ಬೇಗ ರೂಮಿಂದ ಹೊರಗೆ ಬಂದು ದೇವಿಗೆವರಲ್ಲಿ ಸಾರಿ ಕೇಳ್ತಾಳೆ. ನನಗೆ ಬೇರೆಯವರ ಮನೆಯಲ್ಲಿ ನಿದ್ರೆ ಬರಲ್ಲ ಅಮ್ಮ ಅಂತ ತಲೆ ತಗ್ಸಿ ನಿಂತಾಗ ದೇವಿಕೆಯವರು, ಅಯ್ಯೋ ಹುಚ್ಚು ಹುಡುಗಿ, ಅದಕ್ಕೆ ಯಾರಾದರೂ ಹೀಗೆ ಬೇಜಾರು ಮಾಡ್ಕೋತಾರ, ಹೋಗಿ ದೇವರಿಗೆ ಪೂಜೆ ಮಾಡಿ, ಮೊದಲು ತಲೆ ಒರೆಸ್ಕೊ, ಕೋಲ್ಡ್ ಆಗುತ್ತೆ, ಆಮೇಲೆ ತಿಂಡಿ ಮಾಡಿವಂತೆ ಅಂದರು. ಅಲ್ಲಿಂದ ಸ್ವಲ್ಪ ದೂರ ಮುಂದೆ ನಡೆದ ದೇವಿಕೆಯವರು, ನಿನ್ನ ಗಂಡ ಎದ್ದಿಲ್ವಾ, ಅವರಪ್ಪ ಎದ್ಮೇಲೆ ಕಾಲ್ ಮಾಡೋಕ್ಕೆ ಹೇಳು ಅಂತ ಹೇಳಿದ್ದಾರೆ, ಅವನಿಗೆ ಸ್ವಲ್ಪ ನಿನ್ಸಮ್ಮ ಅಂತ ಗಾರ್ಡನ್ ಕಡೆಗೆ ಹೋಗ್ತಾರೆ. ಚಂದು ಒಂದು ದೊಡ್ಡದ ಉಸಿರು ಬಿಟ್ಟು, ಯಪ್ಪ ಅತ್ತೆ ಏನು ಅಂದ್ಕೊಂಡಿಲ್ಲ, ಇನ್ನು ಯಾರ ಮನೇಲೂ ಸ್ಟೇ ಮಾಡಲ್ಲ, ಈ ಥರ ಬಂದು ಮಲಗಿದ್ರೆ ಅಷ್ಟೇ ಅಂತ ದೇವರಿಗೆ ಪೂಜೆ ಮಾಡಿ ತಲೆಯನ್ನು ಒರೆಸಿ ತಿಂಡಿ ಏನು ಮಾಡಿದ್ದಾರೆ ಅಂತ ನೋಡಿ ಸ್ಟ್ರಾಂಗ್ ಕಾಫಿ ಮಾಡ್ತಾಳೆ. ಇತ್ತ ವಿಕಾಸ್ ಎಚ್ಚರವಾಗಿ ಎದ್ದು ಮೊಬೈಲ್ ನೋಡ್ತಾನೆ. ಅದರಲ್ಲಿ ರಾಹುಲ್ದು ಫೈವ್ ಮಿಸ್ ಕಾಲ್ ಇರುತ್ತೆ. ಆಗ ನೆನಪಾಗುತ್ತೆ ಅವರು ಮನೆಗೆ ಹೋಗಿದ್ದು ಚಂದನ ಎತ್ಕೊಂಡು ಇಲ್ಲಿ ಬಂದಿದ್ದು. ತಕ್ಷಣ ಪಕ್ಕ ತಿರುಗಿದ್ರೆ ಅಲ್ಲಿ ಅವಳು ಇರಲ್ಲ, ಬದಲಿಗೆ ಸೀರೆ ಇರುತ್ತೆ. ಅವನು ಕಣ್ಣು ದೊಡ್ಡದು ಮಾಡಿ, ಇದೇನಿದು, ಈ ಹುಡುಗಿ ಸೀರೆ ಬಿಚ್ಚಿ ಇಲ್ಲೇ ಹಾಕಿದೆ, ನಮ್ಮ ಮಧ್ಯ ಏನಾದರೂ ಎಂದು ಯೋಚಿಸಿದವನು, ಛೆಛೆ ಆ ಥರ ಎಲ್ಲ ಏನೂ ಆಗಿರಲ್ಲ, ಅದು ಆ ಚೋಟ್ ಮೆಣಸಿನ್ಕಾಯಿ ಅಷ್ಟು ಸುಲಭಕ್ಕೆ ಬಿಡ್ತಾಳಾ ನನ್ನ ಅಂತ ಥಿಂಕ್ ಮಾಡ್ತಾನೆ. ಮೇಲೇಳಲು ಬ್ಲ್ಯಾಂಕೆಟ್ ತೆಗೆದು ನೋಡಿದಾಗ ಗೊತ್ತಾಗುತ್ತೆ ಅವಳ ಸೀರೆ ಮೇಲೆ ತಾನು ಮಲಗಿದ್ದೆ ಅಂತ. ಈಗ ವಿಕಾಸ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಓ, ಅದಕ್ಕೆ ಮೇಡಮ್ ಬಿಸಾಕ್ ಹೋಗಿದ್ದಾರೆ ಅಂತ ನಗುತ್ತಾ ಮೈ ಮುರಿಯುತ್ತಾ ಎದ್ದು ಹೊರಗೆ ಬಂದಾಗ ಏನೋ ಚೆನ್ನಾಗಿದೆ ವೆದರ್ ಅನಿಸುತ್ತೆ ಅವನಿಗೆ. ಚಂದು ಕಾಫಿ ಮಾಡಿಟ್ಟು ಕುಡಿಯೋಣ ಅಂದ್ಕೊಂಡಾಗ ಅವ್ರು ಎದ್ದಾಗ ಕುಡಿದ್ರೆ ಆಯಿತು ಬಿಡು ಅಂತ ಗಿಡಗಳಿಗೆ ನೀರು ಹಾಕೋಕ್ಕೆ ಹೋಗಿದ್ದಾಳೆ. ವಿಕಾಸ್ ಮನೆಯೆಲ್ಲನೂ ಸ್ಕ್ಯಾನ್ ಮಾಡೋ ಥರ ನೋಡಿ ಎಲ್ಲೋದ್ಲು ಈ ಕುಳ್ಳಿ ಅಂತ ಗಾರ್ಡನ್ಗೆ ಬರ್ತಾನೆ. ಗಿಡಗಳಿಗೆ ನೀರು ಹಾಕುತ್ತಿದ್ದ ಹುಡುಗಿ ನೋಡಿ ಅಲ್ಲಿ ಯಾರು ಇಲ್ಲದನ್ನು ಗಮನಿಸಿ ಏನಾದರೂ ಕಿತಾಪತಿ ಮಾಡಬೇಕು ಅಂತ ಅನಿಸಿ ಥಿಂಕ್ ಮಾಡ್ತಾನೆ. ಯೋಚಿಸುತ್ತಾ ಹುಡುಗಿನೇ ನೋಡ್ತಿದ್ದ ಹುಡುಗನಿಗೆ ಒಂದು ಐಡಿಯಾ ಹೊಳೆಯುತ್ತೆ. ಟ್ಯಾಪಿಂದ ಹೋಗಿರೋ ಪೈಪ್ ನೋಡ್ತಾನೆ. ಪೈಪ್ ಮೇಲೆ ಸೀದಾ ಹೋಗಿ ನಿಂತಿದ್ದೆ ತಡ, ನೀರು ನಿಂತೋಗುತ್ತೆ. ಚಂದು ಇದೇನಾಯ್ತು ಅಂತ ಪೈಪ್ನ ಮುಖದ ಹತ್ರ ತಗೊಂಡು ಹೋಗಿ ನೋಡ್ತಿರ್ತಾಳೆ. ತಕ್ಷಣ ವಿಕಾಸ್ ಕಾಲೆತ್ತಿದಾಗ ನೀರು ಮುಖವೆಲ್ಲ ಚುಮ್ಮಿ ಅವಳ ಬಟ್ಟೆ ಎಲ್ಲ ನೆಂದೋಗುತ್ತೆ.
ಅವಳು ಕೋಪದಿಂದ ಯಾರಿದು ಅಂತ ನೋಡಿದ್ರೆ ಟೀ ಶರ್ಟು ನೈಟ್ ಪ್ಯಾಂಟ್ ಹಾಕಿ ಎರಡು ಕೈನ ಜೋಬ್ನಲ್ಲಿಟ್ಟು ಒಂದು ಉಪ್ಪು ಹೇರಿಸುತ್ತಾ ಛೇಡಿಸೋ ಥರ ಅವಳನ್ನೇ ನಗುತ್ತಾ ನೋಡ್ತಿರ್ತಾನೆ. ಅದನ್ನು ನೋಡ್ತಾ ಚಂದುಗೆ ಕೋಪ ಬಂದಿತ್ತು, ಜೊತೆಗೆ ಚಳಿನೂ ಬೇರೆ ಹಾಕ್ತಿತ್ತು. ನಿಮಗೆ ಗೊತ್ತಾಗಲ್ವಾ ಅಂತ ನಡುಗುತ್ತಲೇ ಕೇಳ್ತಾಳೆ. ವಿಕಾಸ್ ಇಲ್ಲ ಕಣೆ ಕುಳಿ ಅಂತ ಹತ್ರ ಬಂದಾಗ ಈ ಮನುಷ್ಯನಿಗೆ ಸಾರಿ ಕೇಳೋ ಕಾಮನ್ ಸೆನ್ಸ್ ಇಲ್ಲ ಅನಿಸುತ್ತೆ, ಮಾಡ್ತೀನಿ ಇರು ಅಂತ ಅವನು ಹತ್ತಿರ ಬಂದಿದ್ದೆ ತಡ ನೀರು ಪೈಪ್ನ ಅವನ ಕಡೆ ತಿರುಗಿಸ್ತಾಳೆ. ಅವನು ಏಯ್ ಕುಳಿ ನಿಲ್ಸು ಅಂತ ಹೇಳಿದ್ರು ಅವನೆಲ್ಲಿ ಹೋಗ್ತಾನೋ ಹಾಗೆ ಅವಳು ನೀರು ಪೈಪ್ನ ಬಿಟ್ಟು ಅವನನ್ನು ಫುಲ್ ಸ್ನಾನ ಮಾಡಿಸಿದ್ಲು. ಪೂರ್ತಿಯಾಗಿ ಒದ್ದೆಯಾಗಿ ನಿಂತಿದ್ದ ಹುಡುಗನನ್ನು ನೋಡಿ ತಾನು ಒಂದು ಹುಬ್ಬಾರಿಸಿ ಹೇಗೆ ಅಂತ ಹೋಗುತ್ತಿರುವ ಹುಡುಗಿ ನೋಡಿ ವಿಕಾಸ್ ಲೇ ಕುಳ್ಳಿ ಇದೆ ಕಣೆ ಅಂತ ಅವಳ ಕಡೆ ಬಂದಿದ್ದೆ ತಡ. ಇವಳು ಈ ವಜ್ರಮುನಿ ಏನು ಮಾಡ್ತಾರೋ ಅಂತ ಅಲ್ಲಿಂದ ಒಂದೇ ಸಮನೆ ಹೊಡೆದ್ಲು. ಅವನೇನು ಕಮ್ಮಿನ ಅವಳನ್ನ ಹಿಂಬಾಲಿಸಿ ರೂಮ್ಗೆ ಹೋಗಿ ಅವಳು ಲಾಕ್ ಮಾಡೋಕ್ಕೂ ಹೋಗಿದ್ದೆ ತಡ. ಏಯ್ ಕುಳ್ಳಿ ಅಂತ ಡೋರ್ನ ಜೋರಾಗಿ ತಳ್ಳಿದೆ ತಡ. ಅವಳಿಗೆ ಇಂಬ್ಯಾಲೆನ್ಸ್ ಆಗಿ ಇನ್ನೇನು ಮಂಚಕ್ಕೆ ಹೊಡ್ಕೋತೀನಿ ಎಂದು ಕಣ್ಮುಚ್ಚಿದ್ದಷ್ಟೇ ಹುಡುಗಿ. ಅಷ್ಟೊತ್ತಿಗೆ ವಿಕಾಸ್ ಸ್ಕೇಟಿಂಗ್ನಲ್ಲಿ ಜಾರೋ ಥರ ಜಾರಿ ಬಂದು ಅವಳನ್ನು ಬಳಸಿ ಹಿಡ್ದಿರ್ತಾನೆ. ಅವಳು ಏನಿದು ನೀರು ತೊಟ್ಟುತ್ತಿದೆ ಅಂತ ಕಣ್ಬಿಟ್ಟು ನೋಡಿದ್ರೆ ಅವನ ಮುಖದ ಮೇಲಿದ್ದ ನೀರು ಚಂದು ಮುಖಕ್ಕೆ ಬೀಳ್ತಿರುತ್ತೆ. ತಕ್ಷಣ ಅವನು ತನ್ನ ಸೊಂಟ ಬಳಸಿಡಿದಿದ್ದು ಗೊತ್ತಾಗಿ ಮುಜುಗರವಾಗಿ ಸಾರಿ ಅಂತ ನಿಧಾನಕ್ಕೆ ಹೇಳಿದ ಹುಡುಗಿ ಬಿಡಿಸ್ಕೊಳ್ಳೋ ಥರ ಕೈ ಹಾಡಿಸ್ತಾಳೆ. ಆದರೆ ವಿಕಾಸ್ ಅದಾಗಲೇ ಡುಯೆಟ್ಗೆ ಹೋಗಿರ್ತಾನೆ ಅಂತ ಪಾಪ ಈ ಹುಡುಗಿಗೆ ಏನು ಗೊತ್ತು. ಇವನು ಸ್ವಲ್ಪನೂ ಹಲ್ಲಾಡ್ದಿದಾಗ ರೀ ಬಿಡಿ ನನ್ನ ಅಂತ ಅವನನ್ನು ಮುಟ್ಟಿ ಅಲ್ಗಾಡ್ಸಿದ್ಲು. ಇವನು ಸಡನ್ ಆಗಿ ನಗುತ್ತಾ thanks ಕಣೆ ಕುಳ್ಳಿ, ಸ್ನಾನನೇ ಮಾಡಿರಲಿಲ್ಲ ಅಂತ ನಗುತ್ತಾ ನಿನಗೆ ಸ್ನಾನ ಮಾಡಿಸ್ಬೇಕು ಅಂತ ಅನಿಸಿದ್ರೆ ಹೇಳೋದಲ್ವಾ, ಬಿಸಿ ನೀರಲ್ಲೇ ಮಾಡಿಸ್ಬೋದಿತ್ತು, ಅದ್ಬಿಟ್ಟು ಈ ತಣ್ಣೀರಲ್ಲಿ ಯಾಕೆ ಅಂತ ಒಂದು ಕಣ್ಣು ಹೊಡೆದು. ಅವಳಂತೂ ಹುಪ್ಪು ಕಂಟಿಗೆ ಏನಾಗಿದೆ ಇವ್ರಿಗೆ, ಈಗೆಲ್ಲ ಯಾಕೆ ಹೇಳ್ತಿದ್ದಾರೆ, ನಾಚಿಕೆ ಆಗಲ್ವಾ, ಇವರೇನು ಚಿಕ್ಕ ಮಗುನ ಸ್ನಾನ ಮಾಡಿಸೋಕೆ ಅಂತ ಮಡ್ಮಡ ಅಂತ ತುಟಿ ಹಾಡೋದನ್ನು ನೋಡಿ, ಹೇ ಕುಳ್ಳಿ ನೋಡು, ಹೀಗೆ ನನ್ನ ಬೈಕೋತಿರೋ, ಒಂದಿಲ್ಲ ಒಂದಿನ ಆ ಪುಟ್ಟ ಬಾಯಿಗೆ ಸರಿಯಾಗಿ ಶಿಕ್ಷೆ ಕೊಡ್ತೀನಿ ಅಂತ ಕಣ್ಣೊಡೆದು ವಿಸಿಲ್ ಹಾಕೊಂಡು ಸ್ನಾನಕ್ಕೆ ಹೋಗ್ತಾನೆ. ಇವಳು ಅಯ್ಯೋ ದೇವ್ರೆ, ಇವರೇನಪ್ಪ ಹೀಗೆಲ್ಲ ಹೇಳ್ತಿದ್ದಾರೆ, ಮೊದಲೇ ಕೋಪ ಜಾಸ್ತಿಯಾಗಿ ಹೊಡೆದ್ಬಿಟ್ರೆ ಬೇಡಪ್ಪ, ಇನ್ನು ಮುಂದೆ ಮನ್ಸಲ್ಲೇ ಬೈಕೋತೀನಿ ಅಂತ ಇವರಿಂದ ದೂರ ಇರಬೇಕು ಅಂದ್ಕೊಂಡು ಅಲ್ಲಿಂದ ವಾಪಸ್ ಹೋಗ್ತಾಳೆ ಹುಡುಗಿ.
ಪಾಪದ ಚಂದು ಹೋಗೋದೇ ಸ್ಟಡಿ ರೂಮ್ಗೆ. ಬೇಗ ಬೇಗ ಬಟ್ಟೆ ಚೇಂಜ್ ಮಾಡಿ ಹಾಲ್ಗೆ ಹೋಗ್ತಾಳೆ. ಅಲ್ಲಿ ದೇವಕಿಯವರು ಮನೆಯಲ್ಲಿ ಬಿದ್ದಿದ್ದ ನೀರನ್ನು ನೋಡಿ, ಏನಮ್ಮ ಇದು ನೀರಲ್ಲಿ ನೆಂದ ಅಂತ ಕೇಳಿದ್ರು. ಚಂದು ಮುಜುಗರದಲ್ಲೇ ಹ್ಞೂ ಅಮ್ಮ ಅಂತ ಹೇಳಿದ್ದಕ್ಕೆ ದೇವಕಿಯವರು, ಹೋಗ್ಲಿ ಬಿಡು, ಶೀತ ಆಗತ್ತೆ, ತಲೆ ಚೆನ್ನಾಗಿ ಒರೆಸ್ಕೊ ಅಂತೇಳಿ ನಾನು ಮಾರ್ಕೆಟ್ಗೆ ಹೋಗ್ಬಿಟ್ಟು ಬರ್ತೀನಿ. ಅವನು ಇವತ್ತು ಆಫೀಸ್ಗೆ ಹೋಗೋ ಲಕ್ಷಣ ಕಾಣಿಸ್ತಿಲ್ಲ, ಅವನು ಎದ್ದ ಮೇಲೆ ತಿಂಡಿ ಕೊಡು, ನಾನು ಬೇಗ ಬರ್ತೀನಿ ಅಂತ ಹೋಗ್ತಾರೆ. ಚಂದು, ಅಯ್ಯೋ ಗಣಪ, ಇವಾಗ ಮತ್ತೆ ಇದೆಲ್ಲ ಕ್ಲೀನ್ ಮಾಡಬೇಕು ಅಂತ ಅವರ ಮಗ ಮಾಡಿದ್ದು ಕೆಲಸಕ್ಕೆ ನಾನೆಲ್ಲ ಕ್ಲೀನ್ ಮಾಡಬೇಕು ಅಂತ ಗೊಣಕೊಂಡೆ ಬೇಗ ಬೇಗ ನೀರಾಗಿದ್ದ ಮನೆಯೆಲ್ಲ ಒರೆಸಿ ಬೇರೆ ಕೆಲಸ ಮಾಡ್ತಿದ್ದಾಳೆ. ವಿಕಾಸ್ ಈ ಕುಳ್ಳಿ ಕೈಗೆ ಸಿಗಲ್ಲ ಅಂತ ಸ್ನಾನ ಮಾಡಿ ತಲೆ ಒರೆಸ್ಕೊಂಡು ರಾಹುಲ್ಗೆ ಕಾಲ್ ಮಾಡ್ತಾನೆ. ಆ ಕಡೆಯಿಂದ, ಆಹಾ ಲೋ, ಇವಾಗೇನೋ ರಿಟರ್ನ್ ಕಾಲ್ ಮಾಡೋದು, ಎಮರ್ಜೆನ್ಸಿ ಅಂತ ಕಾಲ್ ಮಾಡಿದ್ರೆ ಸತ್ತ ಮೇಲೆ ಬಾ ಅಂತ ಕಿಂಟಾಲ್ ಮಾಡ್ತಾನೆ ರಾಹುಲ್. ಅದಕ್ಕೆ ವಿಕಾಸ್, ಲೋ ನೀನು ಹೇಳಿದ್ದ ಕೆಲಸದಲ್ಲೇ ಬ್ಯುಸಿ ಇದ್ದ ಕಣೋ, ಗೊತ್ತಾಗ್ಲಿಲ್ಲ ಅಂತ ತುಂಟತನದಿಂದ ಹೇಳ್ತಾನೆ. ಅವನು ಯಾವ ಕೆಲಸನೋ ಅಂತ ಕನ್ಫ್ಯೂಸ್ನಲ್ಲೇ. ಅದಕ್ಕೆ ವಿಕಾಸ್ ತುಟಿ ಕಚ್ಚಿ, ಅದೇ ನೀನು ಹೇಳಿದ್ಯಲ್ಲ ಲವ್ ರೊಮ್ಯಾನ್ಸ್ ಅಂತ, ಅದೇ ಕೆಲಸದಲ್ಲಿ ಇದ್ದೀನಿ ಅಂತ ನಾಚ್ಕೊಳ್ಳೋ ಥರ ಹೇಳಿದ್ರೆ ರಾಹುಲ್, ಲೋ ಹಾಗಾದ್ರೆ ಬೇಗ ಸ್ವೀಟ್ ಹಾಕಿಸ್ತೀಯಾ ಅಂತಾಯ್ತು ಅಂದ. ವಿಕಾಸ್ ತುಸು ಕೋಪಗೊಂಡವನಂತೆ, ಲೋ ಅದ್ಯಾಕೋ ಸ್ವೀಟ್ ಸ್ವೀಟ್ ಅಂತೀಯ, ಸ್ವೀಟ್ ಬೇಕು ಅಂದರೆ ಕೇಳು, ತಂದು ಸುರಿತೀನಿ ಅಂದರೆ ರಾಹುಲ್, ಇನ್ನೇನು ನಿನ್ನಪ್ಪ ಆದರೆ ಸ್ವೀಟ್ ಊಟ ಹಾಕಿಸ್ತೀಯಲ್ಲ ಅಂದ. ರಾಹುಲ್ ಮಾತು ಕೇಳಿದ ವಿಕಾಸ್ ತುಸು ನಗುತ್ತಾ, ಥೂ ನಿನ್ನ ಸರಿಯಾಗಿ ಕೇಳಕ್ಕೂ ಬರಲ್ಲ, ಸ್ವೀಟ್ನ ಎಲ್ಲ ಟೈಮ್ನಲ್ಲೂ ಮಾಡ್ತಾರೆ ಸ್ಟುಪಿಡ್, ಆಗ ಕೇಳೋದು ಅಂದರೆ ರಾಹುಲ್ ಓ ಇನ್ನೇಗೋ ಕೇಳ್ತಾರೆ ಅಂತ ಗೊಂದಲದಲ್ಲೇ ಕೇಳ್ತಾನೆ. ಆಗ ವಿಕಾಸ್ ನಗುತ್ತಾ, ಹಾಗೆ ಬಾ ಹೇಳ್ತೀನಿ, ನನ್ನ ಬೇಗ ಮಾವನ ಪೋಸ್ಟ್ಗೆ ಪ್ರಮೋಟ್ ಮಾಡು ಅಂತ ಕೇಳಬೇಕು ದಡ್ಡ ಅಂತ ಹೇಳಿ ನಗ್ತಾನೆ. ಅದನ್ನು ಕೇಳಿದ ರಾಹುಲ್ಗೂ ನಗು ಬರುತ್ತೆ. ಕತೆ ಮುಂದುವರಿಯೋದು. ಈ ಎಪಿಸೋಡ್ ಹೇಗಿತ್ತು ಎಂದು ತಪ್ಪದೇ ಕಮೆಂಟ್ ಮಾಡಿ. Thank you for watching.